ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇದು ಗುರುವಾರ ಮತ್ತು ಶುಕ್ರವಾರದ ಲಾಗ್ ಐತೆ ನೋಡ್ರಿ. ಮತ್ತು ಕೆಲವೊಂದು ಸ್ಪೆಷಲ್ ರೆಸಿಪಿನೂ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಕೆಲವೊಬ್ಬರು ಕೇಳಿದ್ರು, ಹಾಗಾಗಿ ರೆಸಿಪಿನೂ ಶೇರ್ ಮಾಡ್ಕೊಂಡಿದ್ದೀನಿ. ಫುಲ್ ವಿಡಿಯೋ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಲಿ ಅಂತ ನೀವು ಹಾರೈಸ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಹಾರೈಕೆ ಹಾರೈಕೆಯಿಂದ ಮತ್ತು ದೇವರ ಆಶೀರ್ವಾದದಿಂದ ಆದಷ್ಟು ಬೇಗ ಟೆನ್ ಕೆ ಫಾಲೋ ಸಬ್ಸ್ಕ್ರೈಬರ್ ಆಗಲಿ ಅಂತ ನಾನು ಕೇಳ್ಕೊತೀನಿ ರೀ. ಏನೋ ಒಂದು ಮನುಷ್ಯಾಗ ಆಸೆ ಇರುತ್ತಲ್ರಿ, ಹಾಗಾಗಿ ಕೇಳಿದೆ ಅಷ್ಟೇ. ನಿಮ್ಗೆ ಇದು ಇಷ್ಟ ಆಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇದು ಗುರುವಾರ ಬೆಳಗ್ಗೆ ನೋಡ್ರಿ, ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಜಳಕ ಎಲ್ಲ ಮುಗಿಸಿ ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ನಾಷ್ಟಕ್ಕಿದ್ರೆ ನಮ್ಮ ಮನೆಯವ್ರಿಗೆ ಮತ್ತು ತನಗೆ ಇಬ್ಬರಿಗೆ ಮಾಡಬೇಕಿತ್ತು. ಇವತ್ತು ಗುರುವಾರ ಇತ್ತು, ಹಾಗಾಗಿ ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಮಾಡಿ ಕೊಟ್ರಾಯ್ತಂತ ಶಾವ್ಗಿನ ಈ ಕಡೆ ಹುರ್ಯಾಕೆ ಇಟ್ಟಿದ್ದೀನಿ. ಮತ್ತು ಆಳ್ವಿನೂ ಈ ಕಡೆ ರೆಡಿ ಮಾಡಾಕಂತೀನಿ ರೀ. ಚಾದ ಬದಲಿ ಆಳ್ವಿ ಕುಡಿದ್ರೇ ಆಗುತ್ತಲ್ಲ ಅಂತ ಆಳ್ವಿನೂ ರೆಡಿ ಮಾಡಾಕತ್ತಿದ್ದೆ. ಮತ್ತು ಈ ಕಡೆ ಶಾವ್ಗೆ ಹುರಿತಾನೆ ಹಂಗೆ ಉಪ್ಪಿಟ್ಟನ್ನು ರೆಡಿ ಮಾಡಿಬಿಟ್ಟು ಆಳ್ವಿನೂ ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ಎಷ್ಟು ಕೊಟ್ಟು ನಾನು ಅಷ್ಟು ಕುಡಿಬೇಕಂತ ಅದನ್ನ ಗ್ಲಾಸಿಗೆ ಹಾಕಿ ಇಡಾಕಂತೀನಿ ನೋಡ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿಬೇಕು, ಬೆಲ್ಲ ಎಲ್ಲ ಹಾಕಿರ್ತೀವಲ್ರಿ, ಭಾಳ ಏನಂತಾರೆ ಸುಟ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಕೊಟ್ರೆ ಆಯಿತು. ಮತ್ತು ಬಿಸಿ ಇದ್ದಾಗ ಅವರು ಎಷ್ಟರ ಬಿಸಿ ಇಟ್ಟು ಅಂತಿರ್ತಾರೆ, ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಅವ್ರಿಗೆ ಕೊಟ್ಟು ಆವಿ ಎಲ್ಲ ಕುಡಿದು ಇಷ್ಟೋ ತನಕ ಫುಲ್ ಟೆನ್ಷನ್ ಒಳಗೆ ಇದ್ದೆ ರೀ. ಹೇಳಿದ್ದೀನಲ್ರಿ ಆಲ್ರೆಡಿ ವಿಡಿಯೋ ಎಡಿಟಿಂಗ್ದು ಪ್ರಾಬ್ಲಮ್ ಮಾಡಿಬಿಟ್ಟು ಎರಡು ಮೂರು ದಿವಸದಿಂದ ಅದೇ ಟೆನ್ಷನ್ ಒಳಗೆ ಇದ್ದೆ. ಇವತ್ತನ ಆ ಥರ ಆಗಿದೆ. ಇವತ್ತಂತೂ ಫುಲ್ ಡೇ ಬೆಳಗ್ಗೆಯಿಂದ ಎರಡೂವರೆ ತನಕ ಬರೀ ಇದ್ದೆ ಟೆನ್ಷನ್ ಒಳಗೇ ಇದ್ದೆ. ಮತ್ತು ಎರಡು ಗಂಟೆಗೆ ಹಸಿವು ಆಗ್ಬಿಟ್ಟಿತ್ತು. ಅಂದರೆ ನಾನು ಮಧ್ಯಾಹ್ನ ಒಂದು ಟೈಮ್ ಊಟ ಮಾಡೋದು ಗುರುವಾರದ ದಿವಸ, ಅದಕ್ಕಾಗಿ ಎರಡೂವರೆ ತನಕ ಅದೇ ಗುದ್ದಾಡ್ಬಿಟ್ಟು ಇನ್ನು ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಪಲ್ಯನೂ ಮಾಡಿಲ್ಲ, ನಿನ್ನೆ ಪಾವು ಭಾಜಿ ಇತ್ತಲ್ಲ, ಅಂದ್ರೆ ಭಾಜಿ ಇತ್ತು, ಅದನ್ನೇ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ತನಗಿದ್ರೆ ಕ್ಯಾರೆಟ್ ಹಲ್ವಾ ಭಾಳ ಇಷ್ಟ ಆಗುತ್ತೆ ರೀ. ಅಂದರೆ ಅದು ಬರೀ ಬೆಲ್ಲ ತುಪ್ಪ ಸ್ವಲ್ಪ ಅದೇನಂತ ಡ್ರೈ ಫ್ರೂಟ್ಸ್ ಹಾಕಿಬಿಟ್ಟು ಮಾಡೋದು, ಹಾಲದು ಹಾಕೋದಿಲ್ಲ ರೀ. ಇದು ಏನಂತಿಲ್ಲ ಕ್ಯಾರೆಟ್ ಹಲ್ವಾ ಒಂದು ವಾರ ತನಕ ಇಟ್ರೂ ಹಾಳಾಗಂಗಿಲ್ಲ ರೀ. ಹಾಗಾಗಿ ಅದು ಇಷ್ಟ ಆಗುತ್ತೆ ತನಗೆ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದು, ಕ್ಯಾರೆಟು ಸ್ವಲ್ಪ ಇದ್ದು ಅಂತೇಳಿ. ಫೈನಲಿ ಚಪಾತಿ ಮಾಡಿ ಊಟನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮೂರು ಗಂಟೆ ಆಗಿತ್ತು, ಫುಲ್ ಟಯರ್ಡ್ ಫೀಲ್ ಆಗ ಆಗಕತ್ತಿತ್ತು. ಮನುಷ್ಯನಿಗೆ ಹೆಂಗೆ ಗೊತ್ತೇನ್ರಿ, ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಅಷ್ಟೇ ಟಯರ್ಡ್ ಅಂತ ಅನ್ಸಂಗಿಲ್ಲ. ಆದರೆ ಮೆಂಟಲಿ ಸ್ವಲ್ಪ ಟೆನ್ಷನ್ ತೊಗೊಂಬಿಟ್ರಂತೂ ಫುಲ್ ಬಾಡಿ ಕೆಲಸನೇ ಮಾಡೋಂಗಿಲ್ಲ, ಫುಲ್ ವೀಕ್ ಆಗಿಬಿಟ್ಟು ಕೈಕಾಲು ಎಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದು. ಮತ್ತು ಮೂರು ಗಂಟೆಗೆ ಊಟ ಸ್ಟಾರ್ಟ್ ಮಾಡಿದ್ನಿ. ಫುಲ್ ಬಾಡಿ ಒಳಗೆ ಎನರ್ಜಿನೇ ಇದ್ದಿತ್ತಿಲ್ಲ. ಹಾಗಾಗಿ ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಆದ್ರೂ ಎಡಿಟಿಂಗ್ದ ಟೆನ್ಷನ್ ಇನ್ನೂ ಹೋಗೇ ಇತ್ತಲ್ರಿ. ಅಂದ್ರೆ ಅದು ಮಾಡ್ಬೇಕನ್ನೋದು ಇತ್ತಂದ್ರೆ ಅದು ಮಾಡಿ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಒಂದು ಮನ್ಸಿಗೆ ಸಮಾಧಾನ ಅಂತ ಅನ್ಸುತ್ತೆ. ಆದ್ರೂ ಆಗಲೇ ಇಲ್ಲ. ನೋಡೋಣ ಅಂತೇಳಿ ಮತ್ತೆ ಅದು ಅಲ್ಲಿಗೆ ಬಿಟ್ಟು ಮತ್ತು ರೆಸ್ಟ್ ಮಾಡಿ ಇದು ಶುಕ್ರವಾರ ಲಾಗ ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. ನಿನ್ನೆ ಏನು ಜಾಸ್ತಿ ನಂಗೆ ಮಾಡೋಕ್ಕೂ ಆಗಲಿಲ್ಲ ಇಡು, ಹಾಗಾಗಿ ಶುಕ್ರವಾರ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತಿದ್ದು. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಜಳಕ ಎಲ್ಲ ಮುಗಿಸ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಬೇಕಲ್ರಿ. ದಿನ ಏನು ಮಾಡೋದು ನಾಷ್ಟಕ್ಕೆ ಅನ್ನೋದು ಒಂದು ಪ್ರಶ್ನೆ ಆಗ್ಬಿಟ್ಟಿರ್ತೈತಿ. ನಿನ್ನೆ ಮಾಡಿರಿ ಇವತ್ತು ಅದೇ ಮಾಡ್ತೀರಂತೆ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಮತ್ತು ಅದು ಹೆಲ್ದಿಯಾಗಿಯೂ ಇರಬೇಕಂತ ನನಗೆ ಅನ್ಸುತ್ತೆ. ಆದಷ್ಟು ಅಂದ್ರೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟೇಜ್ ಯಾರೂ ಹೆಲ್ದಿ ಮಾಡೋಕೆ ಆಗಂಗಿಲ್ಲ. ಅಂದ್ರೆ ಸ್ವಲ್ಪ ಮನುಷ್ಯಾಗ ಬಾಯಿಗೆ ರುಚಿನೂ ಬೇಕು, ಈ ಕಡೆ ಆರೋಗ್ಯಕ್ಕೂ ಇಂಪಾರ್ಟೆಂಟ್ ಕೊಡಬೇಕಲ್ರಿ. ಆದಷ್ಟು ನಾನು ಅದೇ ಟ್ರೈ ಮಾಡೋದು. ಕೆಲವೊಂದು ಸಲ ಆಗಂಗಿಲ್ಲ, ಕೆಲವೊಂದು ಸಲ ಆಗ್ತಾ ಇರ್ತೈತಿ. ಹಾಗಾಗಿ ಇವತ್ತು ಗೋಧಿ ನುಚ್ಚ ಮತ್ತು ಜೋಳದ ನುಚ್ಚನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಉಪ್ಪಿಟ್ಟು ಥರ, ಅಂದ್ರೆ ಕಿಚಡಿ ಆದರೂ ಅನ್ಬೋದು, ಉಪ್ಪಿಟ್ಟಾದರೂ ಅನ್ಬೋದು, ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಇರುತ್ತೆ ರೀ. ಮೊನ್ನೆ ನಾನು ಗೋಧಿ ನುಚ್ಚ, ಜೋಳದ ನುಚ್ಚು ಮತ್ತೆಲ್ಲ ರೀತಿ ಬ್ಯಾಳೆ ಹಾಕಿಬಿಟ್ಟು ಮಾಡಿದ್ದೆ ಅಲ್ಲ, ಅದೇ ರೀತಿಯೇ ಇದನ್ನೂ ಮಾಡೋದು. ಎಲ್ಲ ರೀತಿ ಬ್ಯಾಳೆ ಹಾಕಿ ಮಾಡೋಕೆ ಇಷ್ಟ ಇಲ್ಲಾಂದ್ರೆ ಈ ಥರ ಉಪ್ಪಿಟ್ಟು ಥರ ಮಾಡ್ಬೋದು. ಉಪ್ಪಿಟ್ಟು ಸ್ವಲ್ಪ ಅಳಸ್ ಥರ ಇರುತ್ತೆ ರೀ, ಅದು ಗಟ್ಟಿಯಾಗಿದ್ಬಿಟ್ರೆ ಅದು ಈಸಿಯಾಗಿ ಡೈಜೆಷನ್ ಆಗಲ್ಲ. ಹಾಗಾಗಿ ಈ ಥರ ಮಾಡಿಬಿಟ್ರೆ ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೂ ಇಷ್ಟನೂ ಆಗುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ ಮತ್ತು ಡೈ ಡೈಜೆಷನ್ನು ಚಲೋತ್ನಾಗೆ ಆಗುತ್ತೆ ರೀ. ಇತ್ತೀಚಿನ ದಿನದೊಳಗಂತೂ ಡೈ ತಿಂದಿದ್ದು ಡೈಜೆಷನ್ ಮಾಡ್ಕೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತಿ. ಯಾಕಂದ್ರೆ ನಾವೆಲ್ಲ ಬಾಯಿ ರುಚಿ ನೋಡ್ತೀವಿ, ಅದು ತಿಂದ್ಬಿಡ್ತೀವಿ, ಆಮೇಲೆ ಡೈಜೆಷನ್ ಆಗಲ್ಲ ಅಂತೇಳಿ ಟ್ಯಾಬ್ಲೆಟ್ ತೊಗೋದು, ಏನೇನೋ ಸರ್ಕಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ಆದಷ್ಟು ಒಂದೊಂದು ಟೈಮ್ ಆದ್ರೂ ಹೆಲ್ದಿಯಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗಿದ್ರೆ ಅದೇ ಒಂದು ಬಟ್ಲಷ್ಟು ಗೋಧಿ ನುಚ್ಚು, ಜೋಳದ ನುಚ್ಚನ್ನು ತೊಗೊಂಡಿದ್ದೀನಿ. ಅಂದ್ರೆ ಬರೀ ಜೋಳದ ನುಚ್ಚಿಂದನೂ ಮಾಡ್ಬೋದು, ಇಲ್ಲ ಗೊಂಜಾಳ ನುಚ್ಚು ಅಂತೀವಿ ಅದನ್ನು ಬಳಸ್ಬಿಟ್ಟಾದ್ರೂ ಮಾಡ್ಬೋದು. ಇಲ್ಲ ನಾನು ಎರಡು ಮಿಕ್ಸ್ ಮಾಡಿ ತೊಳೆದ್ಬಿಟ್ಟು ಒಂದೆರಡು ಸಲ ಸ್ವಚ್ಛಕ್ಕೆ ಅದಕ್ಕೆ ಒಂದು ಎಂಟು ಹತ್ತು ಗ್ಲಾ ಬಟ್ಲಷ್ಟು, ಅಂದ್ರೆ ನಾವು ಎಷ್ಟು ರವೆ ತೊಗೊಂಡಿರ್ತೀವಲ್ಲ ಅದ್ರದ್ದು ಒಂದು ಹತ್ತು ಬಟ್ಲಷ್ಟು ನೀರು ಹಾಕಿಬಿಟ್ಟು ಕುದ್ಸಾಕಿಡ್ಬೇಕು ರೀ. ಒಂದು ನಾಲ್ಕೈದು ವಿಷಲನ ಕೂಗಿಸ್ಕೋಬೇಕು. ಆ್ಯಕ್ಚುಲಿ ಮಣ್ಣಿನ ಪಾತ್ರೆ ಒಳಗೆ ಕುದಿಸ್ಬಿಟ್ಟು ಮಾಡಿಬಿಟ್ರೆ ಇನ್ನೂ ರುಚಿ ಆಗುತ್ತೆ. ಅದು ಎಲ್ಲ ಕನಸೈತಿ, ಬಟ್ ಬಾಡಿಗೆ ಮನೆಯೊಳಗೆ ಆ ಥರ ಮಣ್ಣಿನ ಪಾತ್ರೆ ಒಳಗೆ ಕುದಿಸಿ ಅಂದ್ರೆ ಒಲೆ ಮೇಲೆ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ರೀ ರುಚಿ ಅಂತೂ. ಇವಾಗಂತೂ ಅದು ಅಸಾಧ್ಯ ಐತಿ. ಹಾಗಾಗಿ ಇದ್ದಷ್ಟರೊಳಗೇ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗಿದ್ರೆ ಅದು ಕುದ್ಸಾಕೆ ಇಟ್ಬಿಟ್ಟು ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ಬೀಟ್ರೂಟ್ ಜ್ಯೂಸ್ ಅತ್ತ ಮಾಡ್ಕೊಂಡು ಕುಡಿದ್ರಾಯ್ತಂತ ಜ್ಯೂಸ್ನು ರೆಡಿ ಮಾಡಿದೆ ನೋಡಿರಿ. ನನಗಂತೂ ಬೀಟ್ರೂಟ್ ಜ್ಯೂಸ ಡೈಲಿ ಕೊಟ್ರೂ ಇಷ್ಟಪಟ್ಟು ಕುಡಿತೀನಿ, ಟೇಸ್ಟು ಇರುತ್ತೆ ರೀ. ಇದೇನು ಕಹಿ ಒಗರು ಆ ಥರ ಏನಿರಂಗಿಲ್ಲ, ಮಕ್ಳಿಗೂ ಕೊಡ್ಬೋದು. ಸಣ್ಣವರಿದ್ದಾಗ ರೂಢಿ ಹಾಕಿಬಿಟ್ರೆ ಇಷ್ಟಪಟ್ಟು ಕುಡಿತಾರೆ. ನಮ್ಮ ಮನ್ಯಾಗೂ ನನ್ನ ಮಕ್ಕಳು ಕುಡಿಯಂಗಿಲ್ಲ ರೀ. ಅವಾಗ ಇಷ್ಟೆಲ್ಲ ನಾಲೆಜ್ ಇದ್ದಿದ್ದಿಲ್ಲ, ಅಂದ್ರೆ ನಾವೆಲ್ಲ ಮದ್ವೆ ಆದಾಗ ಹಾಗಾಗಿ ಹಂಗೋ ಹಿಂಗೋ ಮಕ್ಕಳು ದೊಡ್ಡವರೇ ಆಗಿಬಿಟ್ರು. ಈಗ ನಾವು ಕುಡ್ಸಕ್ಕೆ ಹೋದ್ರೆ ಕುಡಿಯಂಗಿಲ್ಲ. ಆದಷ್ಟು ಸಣ್ಣ ಸಣ್ಣ ಮಕ್ಕಳು ಇದ್ದಾಗನ ರೂಢಿ ಹಾಕಬೇಕು. ಅದಕ್ಕೆ ಹೇಳೋದ್ರಿ, ನಾವು ಮಕ್ಕಳು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲನೂ ತಿಳ್ಕೊಂಡಿರ್ಬೇಕಂತೇಳಿ. ಅವಾಗ ಅಷ್ಟು ನಾಲೆಜ್ ಇದ್ದಿದ್ದಿಲ್ಲ ನಾವು ಸಣ್ಣ ವಯಸ್ಸಿನಾಗ ಮದುವೆ ಆಗಿ ಮಕ್ಕಳು ಆದಾಗ. ಹಾಗಾಗಿ ಇತ್ತೀಚಿನ ದಿನದೊಳಗೆ ಆದಷ್ಟು ಎಲ್ಲರೂ ತಿಳ್ಕೊಂಡವರೇ ಇರ್ತಾರೆ. ಹಾಗಾಗಿ ಸಣ್ಣ ಮಕ್ಕಳಿಗೆ ಎಲ್ಲನೂ ರೂಢಿ ಹಾಕ್ತಾ ಇರಬೇಕು.
ಈ ಥರ ಬೀಟ್ರೂಟ್ ಜ್ಯೂಸ್ ಕುಡಿಯೋದಾಗಲಿ, ತರಕಾರಿ ತಿನ್ನೋದಾಗಲಿ. ಈಗಿದ್ರೆ ಬರೀ ಪುರಾಣ ಹೇಳ್ತಕ್ಕ ನೀನು ತೋರ್ಸಂತ ಅನ್ನಕ್ಕೆ ಹೋಗಬೇಡ್ರಿ. ಈಗಿದ್ರೆ ಅದನ್ನ ವಿಷಲ ಆದಮೇಲೆ ಜ್ಯೂಸ್ ಕುಡಿದ್ಬಿಟ್ಟು ನಾನು ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇದನ್ನ ಕುದಿಸ್ಬಿಟ್ಟು ಬರೀ ಹಾಲು ಮೊಸರು ಸಾರಿ ಹಾಲು ಮಜ್ಜಿಗೆನೂ ಹಾಕ್ಕೊಂಡು ತಿನ್ಬೋದು. ಅಂದರೆ ಬಿಸಿ ಇದ್ದಾಗ ಹಾಲು ಹಾಕ್ಕೊಂಡು ತಿನ್ಬೋದು, ಇಲ್ಲ ತಣ್ಣಗಾದ್ಮೇಲೆ ಮಜ್ಜಿಗೆ ಮಸ್ ಮಜ್ಜಿಗೆ ಸಾರು ಹಾಕ್ಕೊಂಡು ತಿಂದ್ರೂ ರುಚಿ ಅನ್ಸುತ್ತೆ ರೀ ಹಾಗೇನು ಇಲ್ಲಪ್ಪ ನಮ್ಗೆ ಉಪ್ಪಿಟ್ಟು ಥರ ತಿನ್ನಕ್ಕೆ ಬೇಕಂದ್ರೆ ಈ ಥರ ನಾವು ಉಪ್ಪಿಟ್ಟಿಗೆ ಏನೇನು ಹಾಕ್ತೀವಲ್ಲ ಆ ಥರ ಎಲ್ಲ ಒಗ್ಗರಣೆ ರೆಡಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಬಿಟ್ರಾಯ್ತು, ಅದನ್ನೂ ರುಚಿಯಾಗಿರುತ್ತೆ. ಕೆಲವೊಂದು ಟೈಮ್ ಒಳಗೆ ಕೆಲವೊಂದು ರೀತಿ ಒಳಗೆ ಮಾಡ್ಕೊಂಬಿಟ್ಟು ಡಿಫ್ರೆಂಟಾಗಿಯೂ ಇರುತ್ತೆ, ತಿನ್ನಕ್ಕೂ ರುಚಿಯಾಗಿರುತ್ತಲ್ರಿ. ಹಾಗಾಗಿ ಈ ಥರ ಮಾಡೋದು ಬೇಕಂದರೆ ಎಲ್ಲ ತರಕಾರಿನೂ ಹಾಕ್ಬೋದು. ಇವತ್ತು ನಾನು ಬರೀ ಸಿಂಪಲ್ಲಾಗಿ ಜೀರಿಗೆ, ಸಾಸ್ವೆ, ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು, ಇಂಗು ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡಿದ್ದೀನಿ ರೀ. ಈ ಕಡೆ ಏನು ಕುದ್ಸಾಕಿಟ್ಟಿದ್ದೆಲ್ಲ ಜೋಳದ ನುಚ್ಚು ಮತ್ತು ಗೋಧಿ ನುಚ್ಚು ಹಾಕಿಬಿಟ್ಟು ಅದನ್ನ ಚಲೋತ್ನಾಗ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸೇರಿಸಿ ಚಲೋತ್ನಾಗೆ ಒಂದು ಕುದಿ ಕುದಿಸ್ಬಿಟ್ರೆ ಆಯ್ತು. ಕುದಿಸೋ ಅವಶ್ಯಕತೆ ಇಲ್ಲ ರೀ, ಆಲ್ರೆಡಿ ಎಲ್ಲ ಕುಂದ್ ಕುದ್ದೈತಿ. ಒಂದು ರೌಂಡ್ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನಿಲ್ಲಿ ಒಂದು ಚಮಚದಷ್ಟು ನುಗ್ಗೆ ಸೊಪ್ಪಿನ ಪುಡಿ ಹಾಕಾಕಂತೀನಿ ನೋಡಿರಿ. ಸಣ್ಣ ಮಕ್ಕಳಿಗಾಗಲಿ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗಾಗಲಿ, ಆಲ್ಮೋಸ್ಟ್ ಎಲ್ಲರಿಗೂ ಈಗಿನ ಜನ್ರೇಷನ್ ಒಳಗೆ ಕ್ಯಾಲ್ಸಿಯಮ್ ಕಮ್ಮಿ ಇರುತ್ತೆ ರೀ. ಮತ್ತು ಹಾಲು ಕುಡಿತೀವಿ ನಾವು ಕ್ಯಾಲ್ಸಿಯಮ್ ಬೇಕಂತೇಳಿ, ಅದ್ರೊಳಗೆ ಎಲ್ಲ ಪ್ರೋಟೀನು ಮತ್ತು ಕ್ಯಾಲ್ಸಿಯಮ್ ಎಲ್ಲ ತೆಗೆದ್ಬಿಟ್ಟು ಬರೇ ಬಿಳಿ ನೀರು ಇರುತ್ತೆ ಪ್ಯಾಕೆಟ್ ಹಾಲೆಲ್ಲ ತೊಗೊಳೋರಿಗೆ. ಅಂದರೆ ನಾವು ಪ್ಯಾಕೆಟ್ ಹಾಲನ್ನೇ ಯೂಸ್ ಮಾಡೋದು ಅನಿವಾರ್ಯ, ಏನೂ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನುಗ್ಗೆ ಸೊಪ್ಪನ್ನು ತಂದು ತೊಳೆದು ಒಣಗಿಸ್ಬಿಟ್ಟು ಈ ಥರ ಪುಡಿ ಮಾಡಿ ಇಟ್ಬಿಟ್ಟು ನಾವು ಯಾವುದೇ ಉಪ್ಪಿಟ್ಟಿಗಾಗಲಿ, ಚಿತ್ರಾನ್ನಕ್ಕಾಗಲಿ ಮತ್ತು ಏನಾದರೂ ಚಪಾತಿ ಮಾಡೋ ಮುಂದಾಗ ಸ್ವಲ್ಪ ನುಗ್ಗೆ ಸೊಪ್ಪಿನ ಪುಡಿನ ಬಳಸೋದು ಒಳ್ಳೇದು ರೀ. ಆದಷ್ಟು ಏನು ತಿನ್ನಬೇಕಂತ ತಿಳ್ಕೊಂಬಿಟ್ಟು ತಿನ್ನೋದ್ರಿಂದ ಆದಷ್ಟು ಸೊಪ್ಪು ಒಳ್ಳೇದಂತೇಳಿ ನಂಗೆ ಅನ್ಸುತ್ತೆ. ನಾನು ಅಷ್ಟೇ ರೀ, ನನಗೇನೆಲ್ಲ ಗೊತ್ತಿಲ್ಲ, ನಾನು ಸ್ವಲ್ಪ ಮೊಬೈಲ್ದೆಲ್ಲ ಅದರೊಳಗೆಲ್ಲ ನೋಡಿದ್ದನ್ನು ತಿಳ್ಕೊಂಬಿಟ್ಟು ಮಾಡೋಕೆ ಟ್ರೈ ಮಾಡ್ತೀನಿ. ಹಾಗಾಗಿ ನುಗ್ಗೆ ಸೊಪ್ಪು ಹಾಕಿಬಿಟ್ಟು ಲಾಸ್ಟಿಗೆ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ರೀ. ಈ ಥರ ಬಾಯಿಗೆ ರುಚಿನೂ ಇರುತ್ತೆ, ಟೇಸ್ಟ್ನೂ ಸಖತ್ತಾಗಿರುತ್ತೆ ಮತ್ತು ಮಾಡೋದನ್ನು ಈಜಿ ಅಲ್ರಿ. ಹಾಗಾಗಿ ಆದಷ್ಟು ಈ ಥರ ಸಂಜೆ ಮುಂದೆ ರಾತ್ರಿ ಊಟಕ್ಕಾಗಲಿ ಬೆಳಗ್ಗೆ ನಾಷ್ಟಕ್ಕಾಗಲಿ ಮಾಡಿಕೊಟ್ರೆ ಅಂತೂ ಮಸ್ತ್ ಇರುತ್ತೆ ನೋಡಿರಿ. ತನೂ ರೆಡಿಯಾಗಿ ಬಂದ್ಲು. ತನಗೆ <laughs> ಭಯಾಕತ್ತಿದ್ದೆ, ಏನು ಇದು ಮ್ಯಾಲೆ ಕೆಳಗೆ ಎಲ್ಲ ಕರಿದ ಹಾಕ್ಕೊಂಡಿಯಲ್ಲ, ಇವತ್ತು ಶುಕ್ರವಾರ ಐತಿ, ಕ ಕಪ್ಪು ಬಟ್ಟೆ ಹಾಕೋಬಾರ್ದು ಅಂತಾರ ಅಂತೇಳಿ ಹೇಳಾಕತ್ತಿದ್ದೆ ರೀ. ಅಂದ್ರೆ ನಾನು ಕೆಲವೊಂದು ವಿಡಿಯೋದೊಳಗೆ ನೋಡಿದ್ದು ಶುಕ್ರವಾರ ಕಪ್ಪು ಬಟ್ಟೆ ಹಾಕೋಬಾರ್ದು, ಶನಿವಾರ ಮತ್ತು ಮಂಗಳವಾರ ಕಪ್ಪು ಬಟ್ಟೆ ಹಾಕ್ಕೊಂಡ್ರೆ ನಡೆಯುತ್ತಂಥೇಳಿ ಅಂತಾರೆ. ಅದು ಎಷ್ಟು ಸತ್ಯ ಸುಳ್ಳು ನಮಗೂ ಗೊತ್ತಿಲ್ಲಲ್ರಿ. ನಾವು ಹೇಳಿದ್ದನ್ನು ಕೇಳಿದ್ದು ತಿಳ್ಕೊಂಬಿಟ್ಟನೆ ಫಾಲೋ ಮಾಡೋದಲ್ಲ, ಯಾರೂ ಎಲ್ಲನೂ ತಿಳ್ಕೊಂಡಿರಲ್ಲ. ಹಾಗಾಗಿ ನಾವು ಹೇಳಿದ್ದು ಕೇಳಿದ್ದನ್ನು ತಿಳ್ಕೊಂಬಿಟ್ಟು ಆದಷ್ಟು ಸ್ವಲ್ಪ ಸ್ವಲ್ಪ ಫಾಲೋ ಮಾಡ್ತೀವಿ, ಪೂರ್ತಿ ಫಾಲೋ ಮಾಡ್ತೀವಿ ಅಂತ ಹೇಳಕ್ಕೂ ಆಗಂಗಿಲ್ಲ.
ಮತ್ತು ಉಪ್ಪು ಅಷ್ಟೇ ರೀ, ಮನೆಯೊಳಗೆ ಏನೈತಲ್ಲ ಪೂರ್ತಿ ಖಾಲಿ ಆಗಕ್ಕೆ ಬಿಡಬಾರ್ದು ಅಂತಾರೆ. ಹಾಗಾಗಿ ಇನ್ನೂ ಸ್ವಲ್ಪ ಡಬ್ಬಿ ಒಳಗೆ ಉಪ್ಪು ಇರ್ಲಾಕೈತಿ ಅದನ್ನ ಮತ್ತು ಹೊಸ ಉಪ್ಪನ್ನು ತಂದುಬಿಟ್ಟು ಹಾಕ್ಬೇಕಂತಾರೆ. ಹಾಗಾಗಿ ನಾನು ಅದೇ ಥರ ಮಾಡೋದು. ಶುಕ್ರವಾರ ಉಪ್ಪು ತರಿಸೋದು ಒಳ್ಳೇದಂತಾರೆ, ಅದು ಒಳ್ಳೇದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ ರೀ, ಆದರೆ ನಮ್ಮ ಮನಸ್ಸಾಕ್ಷಿಗೆ ಏನು ಒಳ್ಳೇದು ಅನ್ಸುತ್ತಲ್ಲ ಅಷ್ಟೇ ಮಾಡೋದು, ಅದು ನಮ್ಮ ಕರ್ತವ್ಯನೂ ಅಲ್ರಿ. ಹಾಗಾಗಿ ನಾನು ತರಿಸಿದ್ದೆ, ಅದನ್ನು ಡಬ್ಬಿಗೆ ಹಾಕಿಬಿಟ್ಟು. ಇವತ್ತೇನೈತಲ್ಲ ಬ್ಯಾಸ್ಗೆ ಒಳಗೆ ಯೂಸ್ ಆಗಂಥದ್ದು ಒಂದು ಏನಂತಾರೆ, ಇದೊಂದು ಟಿಪ್ಸ್ ಆದರೂ ಅನ್ಬೋದು, ಇದೊಂದು ಏನು ಡಿಶ್ ಆದ್ರೂ ಅನ್ಬೋದು. ಒಟ್ಟಿನಲ್ಲಿ ನಮಗೆ ಯೂಸ್ ಆಗುತ್ತಲ್ಲ ಅದನ್ನ ರೆಡಿ ಮಾಡಿ ಇಟ್ಕೊಳ್ಳೋದು ಒಳ್ಳೇದಲ್ರಿ. ನಮ್ಮ ಮನ್ಯಾಗಂತೂ ಬ್ಯಾಸ್ಗೆ ಬಂತಂದರೆ ಡೈಲಿ ಒನ್ ಎರಡು ಟೈಮ್ ಆದ್ರೂ ಶರ್ಬತ್ತು ಬೇಕೇ ರೀ, ನಿಂಬೆಹಣ್ಣಿನ ಶರ್ಬತ್ತು. ಹಾಗಾಗಿ ಈ ಥರ ಮಾಡೋದು. ಅಂದ್ರೆ ಹೋದ ಸಲ ಸ್ವಲ್ಪ ಮಾಡಿಟ್ಟಿದ್ದೆ, ಈ ಸಲ ಜಾಸ್ತಿ ಮಾಡೋದಂತೇಳಿ ಎರಡು ಕೆ ಜಿ ಸಕ್ಕರೆನ ತೊಗೊಂಡಿದ್ದೀನಿ ರೀ. ಎರಡು ಕೆ ಜಿ ಸಕ್ಕರೆ ಅದು ಸ್ವಲ್ಪ ಕೇರ್ಕೊಂಬಿಟ್ಟು ದೂಸದ ಎಲ್ಲ ಇರುತ್ತಲ್ಲ ಅದನ್ನ ಕೇರಿ ಒಂದು ಬುಟ್ಟಿಗೆ ಹಾಕಿ ಇಟ್ಟಿದ್ದೀನಿ. ಇದಕ್ಕೆ ಅಲ್ಯೂಮಿನಿಯಮ್ದಾಗಲಿ ಮತ್ತು ಹಿತ್ತಾಳೆ ತಾಮ್ರ ಅಂಥ ಪಾತ್ರೆಗಳನ್ನ ಯೂಸ್ ಮಾಡೋಕೆ ಹೋಗಬಾರ್ದು, ಬರೀ ಸ್ಟೀಲ್ ಪಾತ್ರೆನ ಯೂಸ್ ಮಾಡ್ಬೇಕು ರೀ. ಅಂದ್ರೆ ನಾವು ಈ ಥರ ರೆಡಿ ಮಾಡ್ಕೊಳಕ್ಕೆ ಅಂದರೆ ಕೆಲವೊಂದು ಸಲ ಗೊತ್ತಿರಲ್ಲ, ಅಲ್ಯೂಮಿನಿಯಂ ಬುಟ್ಟಿ ಒಳಗೆ ಪ್ಲೇ ಪ್ಲೇಟ್ ಒಳಗೆ ಹಾಕಿಟ್ಟಾಗ ಏನೈತಲ್ಲ ಅದು ಉಪ್ಪು ಮತ್ತು ಹುಳಿಗೆ ಅದು ರಿಯಾಕ್ಟ್ ಆಗುತ್ತೆ ರೀ. ಹಾಗಾಗಿ ಸ್ಟೀಲ್ ಪಾತ್ರೆನೇ ಯೂಸ್ ಮಾಡಬೇಕಾಗುತ್ತೆ. ಏನಪ್ಪ ಇದನ್ನ ಮಾಡಾಕಂತೀನಿ ಅಂತೇಳಿ ಕನ್ಫ್ಯೂಸ್ ಒಳಗೆ ಇದ್ದಿರ್ಬೇಕು ನೀವು ಭೀ. ಇದು ನಿಂಬೆಹಣ್ಣಿಂದ ಶರ್ಬತ್ ಥರ ರೆಡಿ ಮಾಡ್ಕೋದ್ರಿ ಅಂದರೆ ಏನಂತಾರೆ, ಇನ್ಸ್ಟೆಂಟಾಗಿ ಕೋಲ್ಡ್ ನೀರಿಗೆ ಮಿಕ್ಸ್ ಮಾಡಿಬಿಟ್ರೆ ಇತ್ತು ನಿಂಬೆಹಣ್ಣಿನ ಶರ್ಬತ್ತು, ಅಂದ್ರೆ ಪಾನಕ ಅಂತೀವಿ ನಾವು, ಶ ಅದು ರೆಡಿ ಆಗುತ್ತೆ. ಹಾಗಾಗಿ ಇವಾಗ ನಿಂಬೆಹಣ್ಣಿನ ರೇಟು ಕಡಿಮೆ ಐತಿ ಮತ್ತು ಈಜಿಯಾಗೆ ಮಾಡ್ಕೊಬೋದು. ಬ್ಯಾಸ್ಗ್ಯಾಗ ಕೆಲವೊಂದು ಸಲ ನಿಂಬೆಹಣ್ಣು ತಂದ್ರೂ ಜಲ್ ಜಲ್ದಿನೇ ಖಾಲಿ ಆಗ್ಬಿಡ್ತಾವೆ ರೀ. ಅಂದರೆ ಡೈಲಿ ಎರಡು ಮೂರು ಸಲ ಮತ್ತು ಯಾರು ಗೆಸ್ಟ್ ಬಂದಾಗ ಖಾಲಿ ಆಗ್ಬಿಡ್ತಾವೆ. ಹಾಗಾಗಿ ಈ ಥರ ಒಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪುಡಿನ ಅದು ನಮ್ಗೆ ಬ್ಯಾಸ್ಗೆ ಒಳಗೆ ಯೂಸ್ ಆಗ್ತೈತ್ರಿ. ಹಾಗಾಗಿ ನಾನು ರೆಡಿ ಮಾಡ್ಕೊಳಕತ್ತಿದ್ದು. ಹೋದ ಸಲ ಸ್ವಲ್ಪ ಮಾಡಿದ್ದೆ, ಈ ಸಲ ಸ್ವಲ್ಪ ಜಾಸ್ತಿನೇ ಮಾಡೋಣಂತ ಎರಡು ಕೆ ಜಿ ಸಕ್ಕರೆ ತೊಗೊಂಡು ಅದಕ್ಕೆ ನಿಂಬೆಹಣ್ಣಿನ ರಸನ ಹಾಕಾಕಂತೀನಿ ನೋಡಿರಿ. ಇದನ್ನು ಎಲ್ಲ ಡ್ರೈ ಆಗ್ಬೇಕಂದ್ರೆ ಒಂದು ಏಳೆಂಟು ದಿವಸ ಬೇಕಾಗ್ಬೋದು. ಎಷ್ಟು ದಿವಸ ಬೇಕಾಗುತ್ತೆ ನನಗೂ ಗೊತ್ತಿಲ್ಲ. ನಾನು ಜಾಸ್ತಿ ಕ್ವಾಂಟಿಟಿ ಒಳಗೆ ಫಸ್ಟ್ ಟೈಮ್ ರೆಡಿ ಮಾಡಾಕತ್ತಿದ್ದು. ಫಸ್ಟ್ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದೆ, ಒಂದು ಮೂರು ನಾಲ್ಕು ದಿವಸ ಒಳಗಡೆ ರೆಡಿ ಆಗಿತ್ತು. ಈಗಿದ್ರೆ ನಾನು ಒಂದು ನಲ್ವತ್ತು ನಿಂಬೆಹಣ್ಣಿನ ನಿಂಬೆಹಣ್ಣು ತೊಗೊಂಡಿದ್ದೀನಿ ನೋಡಿರಿ. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಈ ಥರ ರಸನ ತೆಗೆದು ಸೋಸಿ ತೊಗೋಬೇಕಾಗುತ್ತೆ ರೀ. ಸ್ವಲ್ಪ ಕೈನೂ ನುಸ್ತಾ ಇರ್ತೈತಿ, ಬೇಕಂದರೆ ಯಾರ್ದಾದ್ರೂ ಹೆಲ್ಪ್ ತೊಗೋಬೋದು. ನಾನು ಅರ್ಧ ಒಂದು ಇಪ್ಪತ್ತು ನಿಂಬೆಹಣ್ಣು ಹಿಂಡ್ಬಿಟ್ಟು ಕೈ ನೋವು ಸಾಕತ್ತಿತ್ತು ನಮ್ಮ ಮನೆಯವರು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ತಾ ಅಂತೇಳಿ ಬಂದಿದ್ರು. ಹಾಗಾಗಿ ಅವರು ಸ್ವಲ್ಪ ಹಿಂಡಿ ರಸನ ತೆಗಿಯಾಕತ್ತಿದ್ರು ನೋಡಿರಿ. ಅಂದರೆ ಹೆಬ್ಬಟ್ಟು ಏನೈತಲ್ಲ ನೋವು ಬಂದ್ಬಿಡುತ್ತೆ ನಿಂಬೆಹಣ್ಣು ಹಿಂಡ್ತಾ ಇದ್ರೆ. ಹಾಗಾಗಿ.
ಯಾರ್ದಾದ್ರೂ ಹೆಲ್ಪ್ ತೊಗೊಂಬಿಟ್ರೆ ಬೆಸ್ಟ್ ಆಗುತ್ತೆ ಒಬ್ಬರೇ ಮಾಡೋಕ್ಕಿಂತ ರೀ. ಅಂದರೆ ಜಾಸ್ತಿ ಕ್ವಾಂಟಿಟಿ ಒಳಗೆ ನಿಮ್ಗೆ ಡೌಟ್ ಇದ್ದರೆ ಒಂದು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿಬಿಟ್ಟು ಚೆಕ್ ಮಾಡಿ ಮತ್ತೆ ಬೇಕಂದಾಗ ಜಾಸ್ತಿ ಮಾಡ್ಕೋಬೋದು. ನಾನು ಹೇಳಿದ್ದು ಕೇಳಂತೆ ಹೇಳಂಗಿಲ್ಲ ರೀ, ಯಾವುದೇ ಆಗಲಿ. ನಾನು ಅಷ್ಟೇ ಕೆಲವೊಂದು ಸಲ ಕೆಲವೊಂದು ರೀಲ್ಸ್ ಒಳಗೆ ವಿಡಿಯೋದೊಳಗೆ ನೋಡಿದಾಗ ಏನೈತಿಲ್ಲ ನಾನು ಟ್ರೈ ಮಾಡ್ತೀನಿ. ಅದು ನಮ್ಗೆ ಕಂಫರ್ಟೇಬಲ್ ಅನ್ಸಿದ್ರೆ, ನಮ್ಗೆ ಸರಿ ಅನ್ಸಿದ್ರೆ ನಾವು ಮುಂದೆ ನೆಕ್ಸ್ಟ್ ಟೈಮ ಜಾಸ್ತಿ ಮಾಡ್ಕೋಬೋದು. ಹಾಗಾಗಿ ಯಾರೇ ಹೇಳ್ದು ಕೇಳೋಕ್ಕಿಂತ ರೀ ನಮಗದು ಸರಿ ಅನಿಸ್ಬೇಕಲ್ಲ, ಹಾಗಾಗಿ ನಾವು ಫಸ್ಟ ಟ್ರೈ ಮಾಡಬೇಕು. ಅದು ಮಾಡ್ದೇ ಹಾಗೆ ಬಿಟ್ಟು ಸರಿ ಐತಂತ ಅಂದ್ಕೊಂಬಿಡ್ಬಾರ್ದು. ಅಟ್ಲೀಸ್ಟ್ ಒಂದು ಸ್ವಲ್ಪ ಆದ್ರೂ ಟ್ರೈ ಮಾಡ್ತಾಯಿದ್ರೆ ನಮಗೂ ಅದು ಸರಿ ಆಯಿತು ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗಾಗಿ ನನಗಂತೂ ಇದು ಇಷ್ಟ ಆಗೈತಿ. ನಮ್ಮ ಮನೆಯೊಳಗೆ ಮನುಗಂತೂ ಹೊರಗಡೆಯಿಂದ ಬಂದ ತಕ್ಷಣ ನಮ್ಮ ಮನೆಯವರಾಯಿತು ಮತ್ತು ನಮ್ಮ ಮನು ಆಯ್ತು ರೀ, ಶರ್ಬತ್ತು ಮಾಡಿಕೊಡ್ರಿ ಮಮ್ಮಿ ಅಂತ ನಿಂತ್ಬಿಡ್ತಾರೆ. ಹಾಗಾಗಿ ಈ ಥರ ರೆಡಿ ಮಾಡಾಕತ್ತಿದ್ದು. ನಮ್ಮ ಮನೆಯವರು ಫೋನ್ ಬಂದೈತೆ ಅಂತ ಅವರು ಮತ್ತೆ ಹೋದರು. ಮತ್ತು ನಾನೇ ಹಿಂಡಾಕ ಸ್ಟಾರ್ಟ್ ಮಾಡಿದೆ ನೋಡಿರಿ. ನಮ್ಮ ಕೆಲಸ ನಾವು ಮಾಡಲೇಬೇಕಲ್ಲ. ಮತ್ತು ಇದ್ರ ಸಿ ಸಪ್ಪಿ ಏನು ಮಾಡ್ತೀರಕ್ಕ ಅಂತೇಳಿ ಕೇಳ್ಬೋದು ನೀವು. ಇದನ್ನ ಒಣಗಿಸ್ಬಿಟ್ಟು ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಕಡಲೆ ಹಿಟ್ಟಿನ ಸಂಗಟ ಮಿಕ್ಸ್ ಮಾಡಿ ಸ್ಕ್ರಬ್ ಥರನೂ ಯೂಸ್ ಮಾಡ್ಬೋದು. ಇಲ್ಲ ಉಪ್ಪಿನಕಾಯಿ ಮಾಡ್ತೀವಂದ್ರೆ ಅದಕ್ಕೆ ಉಪ್ಪನ್ನು ಸೇರಿಸ್ಬಿಟ್ಟು ಸ್ವಲ್ಪ ಅದು ಕಳತ ಮೇಲೆ ಅಂದ್ರೆ ಸ್ವಲ್ಪ ಮೆತ್ತಗಾದ್ಮೇಲೆ ಅದಕ್ಕೆ ಬೆಲ್ಲ ಮತ್ತೆಲ್ಲ ಹಾಕಿಬಿಟ್ಟು ನೀವು ಉಪ್ಪಿನಕಾಯಿನೂ ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ಉಪ್ಪಿನಕಾಯಿ ಹಾಕಿಟ್ಟಿದ್ದೆ ಹಂಗೆ ಕುಂತಾವ್ರಿ. ಹಾಗಾಗಿ ನಾನೇನು ಉಪ್ಪಿನಕಾಯಿ ಹಾಕಕ್ಕೆ ಹೋಗಂಗಿಲ್ಲ, ಒಣಗಿಸ್ಬಿಟ್ಟು ಸ್ಕ್ರಬ್ ಥರ ಯೂಸ್ ಮಾಡ್ತೀನಿ. ಅಂದ್ರೆ ನಮ್ಮ ಮನ್ಯಾಗ ಉಪ್ಪಿನಕಾಯಿ ಜಾಸ್ತಿ ತಿನ್ನಂಗಿಲ್ಲ, ಹಾಗಾಗಿ ಖರ್ಚಾಗಂಗಿಲ್ಲ ರೀ. ಹೋದ ವರ್ಷ ಹಾಕಿದ್ದೆ, ಇನ್ನೂ ಅರ್ಧ ಬರ್ನಿ ಅದಾವು. ಮತ್ತು ಮೊನ್ನೆ ನೆಲ್ಲಿಕಾಯಿ ಉಪ್ಪಿನಕಾಯಿ ಬೇರೆ ಹಾಕಿದ್ದೀನಿ. ಮತ್ತು ಇನ್ನು ಮಾವಿನಕಾಯಿ ಸೀಸನ್ ಬರುತ್ತೆ, ಅವೊಂದು ಸ್ವಲ್ಪ ಹಾಕಿಬಿಟ್ರೆ ಆಯಿತು, ಉಪ್ಪಿನಕಾಯಿ ಜಾಸ್ತಿ ಖರ್ಚಾಗಂಗಿಲ್ಲಲ್ಲ, ಹಾಗಾಗಿ ಉಪ್ಪಿನಕಾಯಿನೂ ಮಾಡ್ಕೋಬೋದು. ಈಗಿದ್ರೆ ನಾನು ಎಲ್ಲ ಒಂದು ನಲ್ವತ್ತು ನಿಂಬೆಹಣ್ಣಿನ ರಸನ ತೆಗೆದ್ಬಿಟ್ಟು ಈ ಸಕ್ರೆಗೆ ಎರಡು ಕೆ ಜಿ ಸಕ್ರೆಗೆ ಮಿಕ್ಸ್ ಮಾಡಿ ಒಂದು ರೌಂಡ್ ಮಿಕ್ಸ್ ಮಾಡಿ ಈ ಥರ ಒಂದು ವೈಟ್ ಬಟ್ಟೆನ ಕಟ್ಬಿಟ್ಟು ನೆಳ್ಳಾಗನ ಒಣಗಿಸ್ಬೇಕ್ರಿ. ಇದು ಬಿಸಿಲಾಗ ಹಾಕ್ಬ ಹೋಗಬಾರ್ದು. ನಾನು ಫಸ್ಟ್ ಟೈಮ್ ಬಿಸಿಲಿಗೆ ಇಟ್ಟಿದ್ದೆ, ಫುಲ್ ಅದು ಅಂಟು ಥರ ಪಾಕ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತು ನೆಕ್ಸ್ಟ್ ಟೈಮ್ ಮತ್ತು ಕ ಸರಿಯಾಗಿ ನೋಡಿ ಚೆಕ್ ಮಾಡಿ ಮತ್ತು ನೆಳ್ಳಾಗನ ಒಣಗಿಸಿದ್ದು. ಈಗ ನಾನೇನು ಮಾಡೀನಂದರೆ ಎಲ್ಲ ಹಿಂಡ್ಬಿಟ್ಟು ಈ ಥರ ಒಂದು ತೆಳ್ಳಂದು ಅರ್ಬಿ ಕಟ್ಟಿ ಟೆಜ್ರಿ ಮೇಲೆ ಇಟ್ಬಿಟ್ಟಿದ್ದೀನಿ. ಅಂದ್ರೆ ಅದು ಯಾರೂ ಕೈ ಹಚ್ಚಲಾರ್ದಂಗೆ, ಯಾರು ಯಾರೂ ಡಿಸ್ಟರ್ಬ್ ಮಾಡ್ಲಾರ್ದಂಗೆ ಹಾಗೆ ಎತ್ತಿ ಇಟ್ಬಿಟ್ರೆ ಆಯಿತು. ಒಂದು ದಿವಸ ಬಿಟ್ಟು ಒಂದು ದಿವಸ ಒಂದು ರೌಂಡ್ ಮಿಕ್ಸ್ ಮಾಡಿ ಮತ್ತೆ ಅದೇ ಥರ ಕಟ್ಟಿ ಇಟ್ಬಿಡೋದ್ರಿ. ನಮ್ಗದು ಒಂದು ಪೂರ್ತಿಯಾಗಿ ಒಣಗೋ ಮಟ್ಟ ಅದೇ ಥರ ಮಾಡಬೇಕು. ಆಮೇಲೆ ಏನೈತಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಏಲಕ್ಕಿ ಹಾಕಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಟರೆ ಆಯಿತು. ಜಸ್ಟ್ ಒಂದು ಎಷ್ಟು ಬೇಕಲ್ಲ ಅಷ್ಟು ನೀರು ತಗೊಳ್ಳೋದು, ಪೌಡರ್ ಮಿಕ್ಸ್ ಮಾಡೋದು, ಶರ್ಬತ್ತು ರೆಡಿ ಆಗುತ್ತಂದ್ರೆ ಕೆಲವೊಂದು ಸಲ ಯೂಸ್ ಆಗುತ್ತೆ. ಆ ಥರ ಮಾಡೋದೇನೋ ಕರೆಕ್ಟಲ್ಲ, ಆದ್ರೆ ಅನಿವಾರ್ಯವಾಗಿ ನಿಂಬೆಹಣ್ಣು ಇಲ್ಲಾರ್ದಾಗ ಆ ಥರ ಮಾಡ್ಕೊಂಡು ಕುಡಿಬೋದು. ಅದಕ್ಕಾಗಿ ಆ ಥರ ಇನ್ಸ್ಟೆಂಟ್ ನಿಂಬೆಹಣ್ಣಿನ ಶರ್ಬತ್ತಿನ ಪುಡಿನ ರೆಡಿ ಮಾಡಾಕತ್ತಿದ್ದು. ಅದು ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ, ಆದಮೇಲೆ ಅದನ್ನ ಯಾವ ಥರ ಯೂಸ್ ಮಾಡೋದಂತೇಳಿ ನಿಮ್ಮ ಸಂಗಟ ಖಂಡಿತ ಶೇರ್ ಮಾಡ್ಕೊತೀನಿ. ಅದು ಪೂರ್ತಿ ಒಣಗಿದ ಮೇಲೆ ರೀ, ಅಂದರೆ ನೆಳ್ಳಾಗನೇ ತಾನೇ ಅಟ್ಟಿಸ್ಬೇಕದು ರಸ ಎಲ್ಲ.
ಈಗಿದ್ರೆ ನಾನು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡಾಕಂತೀನಿ ನೋಡಿರಿ. ಟೈಮ್ ಹನ್ನೊಂದುವರೆ ಆಗಿತ್ತು. ಹಿಟ್ಟಷ್ಟು ಕಲಸಿಟ್ಟು ಮತ್ತು ಇವತ್ತು ರಾಜ್ಮಾ ಮಾಡೋಣ ಅಂತೇಳಿ ಅದನ್ನು ನೆನೆಸಿ ಇಟ್ಟಿದ್ದೆ ನಿನ್ನೆ. ಹಾಗಾಗಿ ಅದನ್ನ ರೆಡಿ ಮಾಡಿ ಇಟ್ಟರೆ ಆಯಿತು, ನಮ್ಗೆ ಹಸಿವಾದಾಗ ಅಡುಗೆ ಮಾಡಕ್ಕೆ ಬರುತ್ತಂತೇಳಿ ಈಗ ನಾನು ಮೆಂತ್ಯ ಚಪಾತಿನ ಹಿಟ್ಟು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಗೋಧಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಅಜ್ವೈನು ಮತ್ತು ಸಣ್ಣ ಕಟ್ ಮಾಡಿದ್ದ ಒಂದೆರಡು ಕಶ್ ಕಟ್ಟಷ್ಟು ಸೂಡಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ನೋಡಿರಿ. ಅಂದರೆ ಬೇರೆ ಸೊಪ್ಪನ್ನು ಯೂಸ್ ಮಾಡಿಬಿಟ್ಟು ಇದೇ ಥರ ಮಾಡ್ಬೋದು. ಒಟ್ಟಿನಲ್ಲಿ ಈ ಥರ ಮಾಡಿದಾಗ ಎಂತಲ ಟೇಸ್ಟ್ನೂ ಇರುತ್ತೆ ಮತ್ತು ನಾವು ತರಕಾರಿ ತಿನ್ನೋಕೆ ಒಂದು ಈಜಿ ಆಗುತ್ತಲ್ರಿ. ಪಲ್ಯ ಮಾಡಿಬಿಟ್ರೆ ಅಷ್ಟು ಇಷ್ಟ ಅನ್ಸಂಗಿಲ್ಲ. ಈ ಥರ ಮೆಂತ್ಯ ಚಪಾತಿ ಅಥವಾ ಮೆಂತ್ಯ ಪರಾಟ ಯಾವುದಾದ್ರೂ ಮಾಡೋದು. ಹಾಗಾಗಿ ಈ ಥರ ಎಲ್ಲ ಕಲಿಸ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಚಪಾತಿ ಥರ ಲಟ್ಟಿಸ್ಬಿಟ್ಟು ಬೆನ್ಸ್ಕೊಂಡ್ರೆ ಆಯಿತು. ಮಸ್ತಾಗಿ ಮೆಂತ್ಯ ಚಪಾತಿನೂ ರೆಡಿ ಆಗ್ತಾವೆ ನೋಡಿರಿ. ಈಗಿದ್ರೆ ರಾಜ್ಮಾನು ಅಂದ್ರೆ ನಾನು ನಿನ್ನೆ ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೆ ರಾಜ್ಮಾನ ನೆನೆಸಿಟ್ಟಿದ್ದೆ ರೀ. ಇದು ಟೇಸ್ಟು ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಂತಾರೆ. ಮತ್ತು ಸಿಂಪಲ್ಲಾಗೆ ಮಾಡ್ಕೋಬೋದು. ಹಾಗಾಗಿ ಈಗ ನಾನು ರಾತ್ರಿಯೇ ಉಗುರು ಬೆಚ್ಚಗೆ ನೀರೊಳಗೆ ಒಂದು ಬಟ್ಲಷ್ಟು ರಾಜ್ಮಾನ ನೆನೆಸಿಟ್ಟಿದ್ದೆ ರೀ. ಈಗ ಅದು ಸ್ವಚ್ಛಗೆ ಒಂದು ಸಲ ತೊಳ್ಕೊಂಬಿಡಬೇಕು. ಅಂದರೆ ಡಸ್ಟೆಲ್ಲ ಇರುತ್ತಲ್ಲ, ಉಗುರು ಬೆಚ್ಚೊಳ ಬೆಚ್ಚಗೆ ನೀರೊಳಗೆ ನೆನೆಸ್ಬಿಟ್ರೆ ಚಲೋತ್ನಾಗ ನೆನಿತಾವೆ, ಯಾವ ಕಟ್ಟಿರಂಗಿಲ್ಲ ಅಂತ ಆ ಥರ ಮಾಡೋದು. ಈಗ ಅದನ್ನ ಸ್ವಚ್ಛಗೆ ತೊಳೆದ್ಬಿಟ್ಟು ನೀರನ್ನು ಜಾನ್ಸಕ್ಕೆ ಇಟ್ಟಿದ್ದೀನಿ ನೋಡಿರಿ. ಈಗ ಕುದಿಸ್ಬೇಕಿದು. ಕುದ್ ಕುದಿಯೋಕ್ಕಿಂತಲೂ ಜಾಸ್ತಿ ಟೈಮ್ ಬೇಕಾಗುತ್ತೆ. ಒಂದು ಹತ್ತು ಹನ್ನೆರಡು ಹದಿನೈದು ಸೀಟಿ ತನಕನೂ ಬೇಕಾಗುತ್ತೆ ರೀ. ಒಂದೊಂದು ಜಲ್ದಿ ಕುದಿತಾವೆ, ಒಂದೊಂದು ಲೇಟಾಗಿ ಕುದಿತಾವೆ. ಹಾಗಾಗಿ ಈಗಿದ್ರೆ ನಾನು ಅದು ಸ್ವಚ್ಛಗೆ ತೊಳೆದಿದ್ದು ಕುಕ್ಕರ್ಗೆ ಹಾಕಿಬಿಟ್ಟು ಅದಕ್ಕೆ ಮುಣುಗಿ ಒಂದು ಎರಡು ಇಂಚು ನೀರು ಮೇಲೆ ಬರೋಷ್ಟು ನೀರನ್ನು ಹಾಕಿದ್ದೀನಿ ರೀ. ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮುಚ್ಚಿ ಒಂದು ಹನ್ನೆರಡರಿಂದ ಹದಿನೈದು ವಿಷಲ ಕೂಗಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಹನ್ನೆರಡು ಹದಿಮೂರೇನು ಹದಿನಾಲ್ಕು ವಿಷಲ್ ಕೂಗಿಸಿದ್ದು ಸಾಫ್ಟಾಗೆ ಬೆನಿತಾವ್ರಿ. ಮತ್ತು ಸರಿಯಾಗಿ ನೆಂದಿರ್ಬೇಕು ಒಂದು ಏಳೆಂಟು ತಾಸಾದ್ರೂ. ಈಗಿದ್ರೆ ಕುಕ್ಕರ್ಗೆ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಒಂದು ಹತ್ತು ಹದಿನೈದು ಸೀಟಿ ಆಗಲಿ ಅಂತೇಳಿ ಫೈನಲಿ ಅದನ್ನು ಹತ್ತು ಹನ್ನೆರಡೇನು ಸೀಟಿ ಆಗಿಬಿಟ್ಟು ತಣ್ಣಗಾಗಿತ್ತು. ಇನ್ನು ಅದನ್ನೇ ಗ್ರೇವಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಭಾಳ ಸಿಂಪಲ್ಲಾಗೆ ಮಾಡ್ಕೋಬೋದು, ಜಾಸ್ತಿ ಟೆನ್ಷನ್ ಏನಿಲ್ಲ. ಅಂದರೆ ನಾವು ಮಾಡೋ ಮೆಥಡನ್ನು ತಿಳ್ಕೊಂಬಿಟ್ರೆ ಯಾವುದೇ ಕೆಲಸ ಈಜಿ ಕಷ್ಟ ಅಂತ ಅನ್ಸಂಗಿಲ್ಲ, ಈಜಿ ಆಗಿಬಿಡುತ್ತೆ. ಹಾಗಾಗಿ ನಾವು ಸರಿಯಾಗಿ ವಿಧಾನ ಒಳಗೆ ಮಾಡಿಬಿಟ್ರೆ. ಈಗಿದ್ರೆ ನಾನು ಅದನ್ನ ಕುದ್ದಾದ್ಮೇಲೆ ಒಂದು ಮೂರು ಮೀಡಿಯಮ್ ಸೈಜ್ದು ಉಳ್ಳಾಗಡ್ಡಿ ತೊಗೊಂಡಿದ್ದು ನೋಡಿರಿ. ಇದು ಸಣ್ಣಗೆ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡೋಕೆ ಇಷ್ಟ ಇಲ್ಲ ಮತ್ತು ಬೇಸರ ಆಕಿತ್ತಂದ್ರೆ ಈ ಥರ ನಂತರ ಮಾಡ್ಬೋದು. ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಪಲ್ಸ್ ಮೋಡೊಳಗೆ ಈ ಥರ ಚಾಪ್ ಮಾಡ್ಕೊಂಡ್ಬಿಡ್ತೀನಿ ರೀ. ಚಾಪ್ನರ ಒಂದು ಎರಡು ಮೂರು ತೊಗೊಂಡೆ, ಅದು ಜಲ್ದಿನೇ ಹಾಳಾಗಕತ್ತಾವು. ಹಾಗಾಗಿ ಮಿಕ್ಸಿನೇ ಬೆಸ್ಟ್ ಅಂತ ಅನ್ಸ್ಬಿಟ್ಟೈತೆ ನನಗೆ. ಈಗಿದ್ರೆ ಅದನ್ನ ಚಾಪ್ ಮಾಡ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ ಉಳ್ಳಾಗಡ್ಡಿ. ಈಗಿದ್ರೆ ಒಗ್ಗರ್ಣೆಗೆ ಒಂದೆರಡು ಚಮಚದಷ್ಟು ಎಣ್ಣೆ, ಒಂದು ಚಮಚದಷ್ಟು ಜೀರಿಗೆ, ಒಂದೆರಡು ಒಣ ಮೆಣಸಿನ್ಕಾಯಿ, ಒಂದೆರಡು ಪಲಾವ್ ಎಲೆನ ಮುರಿದ್ಬಿಟ್ಟು ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಹಿಂಗನ್ನು ಹಾಕಿದ್ದೀನಿ. ಕುಟ್ಟಿಟ್ಟಿದ್ದ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕಾಕಂತೀನಿ ನೋಡಿರಿ. ಒಂದೆರಡು ಮೆಣಸಿನ್ಕಾಯಿ, ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ಕುಟ್ಟಿ ತೊಗೊಂಡಿದ್ದೀನಿ ರೀ. ನೀವು ಮಿಕ್ಸಿಗೆ ಹಾಕಿ ತೊಗೋಬೋದು, ನಾನಿಲ್ಲಿ ಕುಟ್ಟಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಚಾಪ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿನ ಹಾಕಿಬಿಟ್ಟು ಸ್ವಲ್ಪ ಅದು ಕೆಂಪಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈ ಕಡೆ ಉಳ್ಳಾಗಡ್ಡಿ ಹುರಿಯಾಕಿಟ್ಟು ಟೊಮೆಟೊನು ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಅದೇ ಮಿಕ್ಸರ್ ಜಾರ್ ಒಳಗೆ ಸಣ್ಣಗೆ ಕಟ್ ಮಾಡ್ಕೋಬೋದು. ಸಣ್ಣಗೆ ಸರಿಯಾಗಿ ಕಟ್ ಆಗಂಗಿಲ್ಲ ಮತ್ತು ಅದು ಬಾಯಿಗೂ ಸಿಕ್ಕಾಗ ಅಷ್ಟು ಸರಿ ಅನ್ಸಂಗಿಲ್ಲ. ಈ ಥರ ಪೇಸ್ಟ್ ಮಾಡಿ ಹಾಕಿದಾಗ ಗ್ರೇವಿನೂ ಚಲೋ ಬರುತ್ತೆ ಮತ್ತು ನಮಗೂ ಕಷ್ಟ ಅಂತ ಅನ್ಸಂಗಿಲ್ಲ ಅಲ್ರಿ. ಹಾಗಾಗಿ ಈಸಿಯಾಗಿ ಹತ್ತು ಹನ್ನೆರಡು ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಬಿಡ್ಬೋದು. ಈಗಿದ್ರೆ ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಹುರಿದ ಮೇಲೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ಅಂದ್ರೆ ನಾವು ಗ್ರೇವಿ ಎಷ್ಟು ಮಾಡ್ಕೊತೀವಲ್ಲ ನೋಡ್ಕೊಂಬಿಟ್ಟು ಮಸಾಲಾನ ಹಾಕಬೇಕು. ಜಾಸ್ತಿ ಮಸಾಲಾನು ಯೂಸ್ ಮಾಡೋಕೆ ಹೋಗಬಾರ್ದು, ಮೀಡಿಯಮ್ಮಾಗಿರಬೇಕು. ಈಗಿದ್ರೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಆ ಪೇಸ್ಟನ್ನು ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ಮಟ್ಟ ಅದನ್ನು ಕುದಿಸ್ಕೋಬೇಕಾಗುತ್ತೆ. ಟೊಮೊಟೊದ ಹಸಿ ವಾಸನೆ ಹೋಗೋ ಮಟ್ಟ ರೀ. ಆಮೇಲೆ ಏನೈತಲ್ಲ ನಾವು ಕುದಿಸಿಟ್ಟಿದ್ದ ರಾಜ್ಮಾನ ಮ್ಯಾಶ್ ಸ್ವಲ್ಪ ಮ್ಯಾಶ್ ಮಾಡಿದ್ರೂ ಹಾಕ್ಬೋದು, ಇಲ್ಲ ಹಂಗಾದ್ರೂ ಹಾಕ್ಬೋದು. ಆದಷ್ಟು ಸ್ವಲ್ಪ ಮೆತ್ತಗೆ ಕುದಿಸ್ಕೊಂಡಷ್ಟೇ ಒಳ್ಳೇದು ರೀ. ಸ್ವಲ್ಪ ಬಿರುಸಿರ್ತಾವಲ್ಲ ಹಾಗಾಗಿ ಇದ್ರ ರಾಜ್ಮಾನು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಒಂದು ರೌಂಡ್ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೋಬೇಕ್ರಿ. ಈಗಿದ್ರೆ ನಾನು ಮುಚ್ಚಿಟ್ಟು ಒಂದು ಮೂರು ನಾಲ್ಕು ನಿಮಿಷ ಚಲೋತ್ನಾಗೆ ಕುದಿಸ್ಕೊಂಡಿದ್ದೀನಿ ನೋಡಿರಿ. ರಾಜ್ಮ ಎಲ್ಲ ಖಾರ ಉಪ್ಪು ಎಲ್ಲ ಹೀರ್ಕೋಬೇಕಲ್ಲ, ಆಲ್ರೆಡಿ ಉಪ್ಪು ಹಾಕಿನೇ ಬೆನ್ಸ್ಕೊಂಡಿರ್ತೀವಿ. ಎಲ್ಲ ಖಾರ ಎಲ್ಲ ಮಸಾಲೆ ಹೀರ್ಕೊಂಬಿಟ್ಟು ಆಮೇಲೆ ಏನಿಲ್ಲ ಲಾಸ್ಟಿಗೆ ಸ್ವಲ್ಪ ಬೇಕಂದರೆ ಬೆಲ್ಲ ಅಥವಾ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೇಕಂದ್ರೆ ಕಸೂರಿ ಮೇಥಿ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ಆಯಿತು. ನಾನು ಆಲ್ರೆಡಿ ಒಗ್ಗರ್ಣೆಗೆ ಹಾಕಿದ್ದೆ ಅಂತೇಳಿ ಕಸೂರಿ ಮೇಥಿನೂ ಹಾಕಕ್ಕೆ ಹೋಗಲಿಲ್ಲ ರೀ. ಲಾಸ್ಟಿಗೆ ಬರೀ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಮಸ್ತಾಗಿರುವ ರಾಜ್ಮಾ ಏನಂತಾರೋ ರಾಜ್ಮಾ ಮಸಾಲ ಅಥವಾ ರಾಜ್ಮಾ ಗ್ರೇವಿ ರೆಡಿ ಆಗುತ್ತೆ ನೋಡಿರಿ. ಕೆಲವೊಂದು ಕಡೆ ರಾಜ್ಮಾ ಚಾವಲ ಫೇಮಸ್ ಅಂದರೆ ಇಷ್ಟಪಟ್ಟು ತಿಂತಾರೆ, ನನ್ನ ಮಗಳಿಗೆ ಇಷ್ಟ ಆಗುತ್ತಂತ ನಾನು ಅನ್ನಕ್ಕೂ ಇಟ್ಟೆ ನೋಡಿರಿ. ಅದು ರಾಜ್ಮಾ ಗ್ರೇವಿ ಸಂಗಟ ತಿನ್ನಕ್ಕೆ ಬರುತ್ತಂತೇಳಿ ಇನ್ನಿದ್ರೆ ಚಪಾತಿನೂ ರೆಡಿ ಮಾಡಾಕಂತೀನಿ. ನಮ್ಮ ಕಡೆ ಹೆಂಗೆ ಗೊತ್ತೇನ್ರಿ, ಉತ್ತರ ಕರ್ನಾಟಕ ಮಂದಿಗೆ ರೊಟ್ಟಿ ಚಪಾತಿ ಇದ್ರೇ ಒಂಥರ ಸಮಾಧಾನ. ಹಾಗಾಗಿ ಚಪಾತಿನೂ ಮಾಡಲೇಬೇಕು. ಅಂದರೆ ಮೆಂತ್ಯ ಪಲ್ಯ ಹಾಕಿಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ ಅಲ್ರಿ, ಅದನ್ನೇ ಒಂದು ಹತ್ತು ಹದಿನೈದು ನಿಮಿಷ ಆಗಿತ್ತು. ಅದನ್ನೊಂದು ರೌಂಡ ಚಲೋ ಹೊತ್ನಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಮಿದ್ಕೊಂಡು ನಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಹಿಟ್ಟನ್ನು ತೊಗೊಂಬಿಟ್ಟು, ಇದೇನು ಮಚ್ಚೋದದು ಏನೂ ಬೇಕಾಗಿಲ್ಲ ರೀ, ಡೈರೆಕ್ಟೇ ಹಂಗನ ಚಪಾತಿನ ಲಟ್ಟಿಸ್ಕೊಂಬಿಟ್ಟು ಎರಡು ಸೈಡ್ ಚಲೋ ಹೊತ್ನಾಗೆ ಬೆನ್ಸ್ಕೊಂಬಿಟ್ರೆ ಮಸ್ತಾಗಿ ಮೆಂತ್ಯ ಚಪಾತಿ ರೆಡಿ ಆಗ್ತಾವೆ ನೋಡಿರಿ. ಆರೋಗ್ಯಕ್ಕೂ ಚಲೋ ಮತ್ತು ಟೇಸ್ಟು ಇರ್ತಾವೆ ಮತ್ತು ಮಾಡೋದನ್ನು ಸಿಂಪಲ್ಲಾಗಿ ನೋಡಿರಿ. ಅಂದರೆ ನಮ್ಮ ಮೈಂಡ್ ಒಳಗೆ ಸೆಟ್ಟಾಗಿರಬೇಕು, ಪಟ್ ಪಟ್ ಈ ಥರ ಹಾಕೋದು ಕಲಸೋದು ಮಾಡೋದು ಅಂತೇಳಿ ಗೊತ್ತಿರ್ಲಿಕ್ಕಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಆ ಥರ ಏನು ಮಾಡ್ಕೊಳ್ಳೋದಿಲ್ಲ, ನಮಗೆ ಯಾವ ಥರ ಬೇಕಾಗುತ್ತೆ ಆ ಥರ ರೆಡಿ ಮಾಡ್ಕೊಂಡ್ರಾಯ್ತು, ಎಲ್ಲ ಅಡ್ಗೆ ಟೇಸ್ಟಾಗಿಯೇ ಬರುತ್ತೆ ರೀ. ನಾನು ಹಾಗೆ ನನ್ನ ಮನಸ್ಸು ಮನಸ್ಸೊಳಗೆ ಏನಿರುತ್ತಲ್ಲ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಈಗಿದ್ರೆ ಲಟ್ಟಿಸ್ಬಿಟ್ಟು ಈ ಥರ ಎರಡು ಸೈಡ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಚಲೋತ್ನಾಗೆ ಬೆನ್ಸ್ಕೊಂಬಿಡ್ರಾಯ್ತು. ಎಷ್ಟು ಮಸ್ತಾಗಿ ಮೆಂತ್ಯ ಚಪಾತಿ ಬಂದಾವೆ ನೋಡಿರಿ. ಅಂದ್ರೆ ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬಾರ್ದು, ನಾವು ಮೆಂತ್ಯ ಸೊಪ್ಪು ಜಾಸ್ತಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಅಷ್ಟೊಂದೇನು ತೆಳ್ಳಗಾಗಂಗಿಲ್ಲ. ಮೀಡಿಯಮಾಗಿ ಲಟ್ಟಿಸ್ಕೊಂಬಿಟ್ಟು ಎರಡು ಸೈಡ ಬೆನ್ಸ್ಕೊಂಡ್ರಾಯ್ತು. ಮಸ್ತಾಗಿ ಚಪಾತಿನೆಲ್ಲ ಸ್ವಲ್ಪ ರೆಡಿ ಮಾಡಿದೆ ರೀ. ಇನ್ನು ಹಿಟ್ಟು ಎತ್ತಿಟ್ಟಿದ್ದೀನಿ, ಇಷ್ಟ ಖಾಲಿ ಆಗಂಗಿಲ್ಲ, ಮತ್ತು ಬೇಕಂದಾಗ ಸಂಜೆಗೆ ಬಿಸಿದು ಮಾಡಿ ಕೊಟ್ರೆ ಆಯ್ತಂತ. ಈಗಿದ್ರೆ ಎಲ್ಲನೂ ಅನ್ನನೂ ರೆಡಿಯಾಗಿತ್ತು. ಮತ್ತು ಇದು ರಾಜ್ಮಾ ಮತ್ತು ಮೆಂತ್ಯ ಚಪಾತಿ ಇಷ್ಟ ನೋಡಿರಿ. ಸೌತೆಕಾಯಿ, ಮೂಲಂಗಿ, ಕ್ಯಾರೆಟು ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಆದಷ್ಟು ಮನ್ಯಾಗ ಈ ಥರ ಇದ್ದಿದ್ರೊಳಗನ ರುಚಿಯಾಗಿ ಮಾಡ್ಕೊಂಡು ತಿಂದ್ರೆ ನಮಗೂ ಖುಷಿ ಆಗುತ್ತೆ ಮತ್ತು ಹೊಟ್ಟೆಗೂ ಖುಷಿ ಆಗುತ್ತಲ್ರಿ. ಹಾಗಾಗಿ ಇಷ್ಟ ಸಿಂಪಲ್ಲಾಗಿ ಚಪಾತಿ ಮತ್ತು ರಾಜ್ಮಾ ಖಂಡಿತ ಟ್ರೈ ಮಾಡಿರಿ. ರಾಜ್ಮಾ ಅಂತೂ ಒಬ್ರು ಕೇಳಿದ್ರು, ಸಿಸ್ಟ್ರೆ ರಾಜ್ಮಾ ಗ್ರೇವಿ ಯಾವ ಥರ ಮಾಡ್ತೀರಿ ತೋರಿಸ್ರಿ ಅಕ್ಕ ಅಂತ. ಹಾಗಾಗಿ ಇವತ್ತು ಸಿಂಪಲ್ಲಾಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ರೀ. ನಿಮಗೂ ಇಷ್ಟ ಆಗ್ಬೋದಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿಬಿಟ್ಟು ಲೈ ಇಷ್ಟ ಆಗೈತ್ರಿ ಅಕ್ಕ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಹಾಗಾದ್ರೆ ನಾನು ಅಷ್ಟೆಲ್ಲ ಕಷ್ಟಪಟ್ಟು ಇವ್ರ ಆರೋಗ್ಯ ಸರಿ ಇಲ್ಲ ಅಂತ ಅಡುಗೆ ಮಾಡಿಕೊಡೋದು ಇವ್ರ ಕಿತಾಪತಿ ನೋಡಿರಿ. ನನ್ನ ಮಗಳಿಗೆ ಚಹಾ ಮಾಡ್ಕೊಂಡು ಬಾರವ್ವ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಸ್ವಲ್ಪ ಮೊಬೈಲ್ ನೋಡ್ಕೊತ ಕೂತಿದ್ದೆ. ಅವಳು ಹೋದವರೇ ಪಾನಿಪುರಿ ರೆಡಿ ಮಾಡಿಬಿಟ್ಟಾಳು. ಅಂದರೆ ಅದು ಪುದೀನ ಚಟ್ನಿ ಮಾಡಿ ಇಟ್ಟಿರ್ತೀನಲ್ರಿ, ಅದಕ್ಕೆ ನೀರು ಮತ್ತು ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ, ನಿಂಬೆಹಣ್ಣು ಸೇರಿಸ್ಬಿಟ್ಟು ಪಾನಿ ಮಾಡ್ಯಾಳು. ಈ ಕಡೆ ಬಟಾಣಿ ಮತ್ತು ಬಟಾಟಿ ಕುಕ್ಕರ್ ಒಳಗೆ ಕುದಿಸ್ಕೊಂಬಿಟ್ಟು ಅದು ಗ್ರೇವಿ ರೆಡಿ ಪಲ್ಯನೂ ರೆಡಿ ಮಾಡಿಟ್ಟು ಈ ಕಡೆ ಪಾನಿಪುರಿನೂ ಫ್ರೈ ಮಾಡಿಬಿಟ್ಟಾಳು. ಹೀಗಾಗಿ ಇದನ್ನ ತಿನ್ನೋದು ನೋಡ್ರಿ ಏನು ಮಾಡೋದು ಅಂದರೆ ನಂಗೆ ಹಸಿವು ಇದ್ದಿದ್ದಿಲ್ಲ, ಅದನ್ನೇ ತನೂ ರೆಡಿ ಮಾಡಿ ತಿನ್ನಾಕತ್ತಿದ್ಲು. ನಾನಿದ್ರೆ ಈ ಕಡೆ ನೀರನ್ನು ತುಂಬಾಕಂತೀನಿ ನೋಡ್ರಿ ಕುಡಿಯಾಕ. ನೀರು ಖಾಲಿಯಾಗಿದ್ದ ಬೋರ್ ಚಾಲು ಮಾಡಿಬಿಟ್ಟು ತುಂಬಿಟ್ರಾಯ್ತು. ಇನ್ನು ಅಡುಗೆ ಮನೆಯೆಲ್ಲ ಇಷ್ಟೆಲ್ಲ ಹರವಾಕ್ಬಿಟ್ಟು ಹೋಗ್ಯಾಳ, ಅದನ್ನೆಲ್ಲ ಸ್ವಚ್ಛ ಮಾಡಬೇಕು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ನಮಸ್ಕಾರ, ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.